ಬಂದ್ರ.
ಬಾ. ಇವತ್ತು ನಮ್ಮ ನಾಯಿಗಳ ಜೊತೆ ವೀಕೆಂಡ್ ಬಂದಾಗ ಒಂದು ಜೊತೆ ವಾಕ್ ಹೋಗಿ ಬರ್ತೀವಿ, ಒಂದು ಜೊತೆ ವಾಕಿಂಗ್ ಹೋಗಿ ಬಂದಂಗೆ ಒಂದು ವಿಹಾರ ಹೋಗಿ ಬರ್ತೀವಿ. ಇವತ್ತು ನಮ್ಮ ವಿಹಾರ ಹೋಗ್ತಾ ಇರೋದು ನಮ್ಮ ಮೇಲಿನ, ನಮ್ಮ ಮನೆ ಮೇಲ್ಗಡೆ ಇರುವ ಕಾಡಿನ ಮೇಲೆ, ಕಾಡಿನ ಕಡೆಗೆ. ಇದು ಯಾವಾಗಾದರೂ ಬಂದಾಗ ನಾಯಿಗಳ ಜೊತೆ ಮೇಯ್ನಾಗಿ ಅವುಗಳ ಜೊತೆ ಒಂದು ಏನೋ ಒಂದು ಸಣ್ಣ ವಿಹಾರ, ಒಂದು ವಾಕಿಂಗ್ ಥರ ಹೋಗಿ ಬಂದರೆ ಏನೋ ಒಂಥರ ಮಜಾ ಇರುತ್ತೆ, ನೆಮ್ಮದಿ ಇರುತ್ತೆ ಮನಸ್ಸಿಗೆ. ಹಾಗಾಗಿ ಇವತ್ತು ನಮ್ಮ ನಾಯಿಗಳ ಜೊತೆ ನಮ್ಮ ಬೆಕ್ಕು ಕೂಡ ಇದೆ, ಸಾರಿ ಬರೀ ನಾಯಿ ಅಂತ ಹೇಳಿದ್ರೆ ನಮ್ಮ ಬೆಕ್ಕು ಸಿಟ್ಟು ಮಾಡ್ಕೊಳ್ಳುತ್ತೆ. ನಮ್ಮ ಬೆಕ್ಕನ್ನು ಕರ್ಕೊಂಡು ಒಂದು ಸಣ್ಣ ವಿಹಾರ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಇದ್ದಾರೆ ಬೆಂಗಳೂರಿನ ಶಿಷ್ಯ, ನಮ್ಮ ಊರಿನ ಶೀಟ, ಹಾಗೆ ಮತ್ತೆ ರಾಣಿ. ಕಮಾನ್.
ಏ ಸುಮ್ಮನಿರಲಿ.
ನೋಡಿ, ಇದು ನಮ್ಮ ಮೇಲ್ಗಡೆ ಇರೋದು. ಏನಂತ ಹೇಳಿದ್ರೆ ಇದೆಲ್ಲ ಏನೋ ಒಂಥರ ಮೆಮರೀಸ್. ತುಂಬ ಏನೋ ಊರಿಗೆ ಸಿಟಿ ಕಡೆ ಹೋದಾಗ ಎಣಿಸ್ಕೊಂಡು ಖುಷಿ ಪಡ್ಬೋದು. ಮೇಲಾಗಿ ವೀಡಿಯೋ ಇರುತ್ತೆ, ಏನಾದರೂ ಈ ತಲೆನೋವು, ವರ್ಕ್ ಪ್ರೆಷರು, ಇದ್ರ ಮಧ್ಯದಲ್ಲಿ ಏನೋ ವೀಡಿಯೋನೆಲ್ಲ ಓಪನ್ ಮಾಡಿಕೊಂಡು ನೋಡಿದರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಹಾಗೆ ಇನ್ನೊಂದ್ಸಲ ಊರಿಗೆ ಹೋಗಬೇಕಾದ್ರೆ ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ಏನೆಲ್ಲ ಮಾಡ್ಬೋದು ಅನ್ನೋ ಪ್ಲ್ಯಾನ್ನ ಮುಂಚೆ ಮಾಡ್ಕೊಂಡು ಹೋಗೋದಕ್ಕೂ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಯಾ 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 ಯಾ. ಸಿಸಿಯ ಸಿಸಿಯ ಬಂದ ಕಣ್, ಸಿಸಿಯ ಸಿಸಿನ ಮಾತಾಡ್ಸ್ ಫಸ್ಟು. ಸುಮ್ಮನೆ ಇರಲೇ, ನೀನು ಬರೀ ನಾಟಕ ಮಾಡಿಲ್ಲ ಕೂತ್ಕೊಂಡು, ಬೇರೆ ಎಂಥ ಕೆಲಸ ಮಾಡಬೇಡ ನೀನು. ಹಾಂ, ಗೊತ್ತಾ, ಅಲ್ಲಿ ಆಡುದು ಬರೀ ಬರೀ ಮಾಡೋದು ಕೆಲಸ ಇಲ್ಲ ನಿಂಗೆ. ದೊಡ್ಡ ಜನ ಇದೆ ಈಗ, ಬತ್ತ ಬತ್ತ ಮತ್ತೀಗ. ಹಾಂ.
ಸುಮ್ಮನೆ ಈ ನಾಟಕ ನಾಟಕ ಮಾಡೋದು, 1 ರೂಪಾಯಿ ಕೆಲಸ ಇಲ್ಲ ಮಾಡೋಕ್ಕೆ.
ಈ ಪ್ರಾಣಿಗಳು ಹೆಂಗಂತ ಹೇಳಿದರೆ, ಈಗ ಒಂದು ಕೇಸ್ ನೀವು ನಿಮ್ಮ ಮನೆ ನಾಯಿ ಅಥವಾ ಬೆಕ್ಕುಗಳಂತ ಹೊರಗಡೆ ಹೋಗ್ತೀರಂದರೆ, ನೀವು ಅವ್ರ ಜೊತೆ ಇದ್ದರೆ ಅವಕ್ಕೇನೋ ಒಂಥರ ಖುಷಿ. ಮೇಲಾಗಿ ಅದೇನೇ ಬರಲಿ ಫೇಸ್ ಮಾಡ್ತಾವೆ ಅವು. ಯಾಕಂದರೆ ನಮ್ಮ ಓನರ್ ನಮ್ಮ ಜೊತೆ ಇದ್ದಾರೆ, ನಮ್ಮವ್ರು ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ಫೀಲಿಂಗ್ ಅವಕ್ಕೆ. ಅದು ಭಯಂಕರ ಇರುತ್ತೆ ಈ ಪ್ರಾಣಿಗಳಿಗೆ, ನಮ್ಮವರು ಅನ್ನೋದನ್ನು. ಸೊ ಹಾಗಾಗಿ ಇವತ್ತು ನಮ್ಮ ನಾಯಿಗಳು ಭಾರಿ ಉಗ್ರ ರೂಪದಲ್ಲಿದ್ದಾವೆ. ಯಾರು ಬಂದರೂ ಹೊಡೆದು ಬಿಸಾಕ್ತೀವಿ ಅನ್ನೋ ರೇಂಜಲ್ಲಿ ಬಿಲ್ಡಪ್ ಕೊಡ್ತಾ ಇದ್ದಾರೆ ಒಬ್ಬೊಬ್ಬರು. ಏನೋ ಮಗು, ನಾಯಿ, ಫ್ಯಾಮಿಲಿ ಇವ್ರ ಜೊತೆ ಟೈಮ್ ಕಳೆದ್ರೆ ಏನೇ ಟೆನ್ಷನ್ ಇದ್ದರೂ ಮೈಂಡಲ್ಲಿ ರಿಲೀಫ್ ಸಿಗುತ್ತೆ.
ಹೊಯ್.
ಸೊ ಹಾಗಾಗಿ ಯಾರೆಲ್ಲ ಟೈಮನ್ನು ಯಾರೆಲ್ಲ ಮಿಸ್ ಮಾಡ್ಕೊಳ್ತಿದ್ದೀರಾ ನಿಮ್ಮ ಊರು, ಸೊ ಯಾರೆಲ್ಲ ತಮ್ಮ ಊರುಗಳನ್ನು ಮಿಸ್ ಮಾಡ್ಕೊಳ್ತಿದ್ದೀರೋ, ಯಾವುದ್ಯಾವುದೋ ಊರಿಂದ ಸಿಟಿ ಕಡೆ ಹೋಗಿರ್ತೀರ ಕೆಲಸ ಅಂದ್ಕೊಂಡು ಹೋಗಿ ನಿಮ್ಮ ಊರ ಕಡೆನೂ ಹೋಗ್ತಾಯಿರಿ. ಹಾಗಾಗಿ ನಿಮ್ಮ ಫ್ಯಾಮಿಲಿಯವ್ರಿಗೂ ಸ್ವಲ್ಪ ಟೈಮ್ ಕೊಡಿ, ಸಮಯ ಕೊಡಿ. ಯಾಕಂದರೆ ನಿಮಗೆ ಜಗತ್ತು ತುಂಬ ದೊಡ್ಡದು, ಆದರೆ ನಿಮ್ಮ ಫ್ಯಾಮಿಲಿಯವ್ರಿಗೆ ನೀವೇ ಜಗತ್ತು. ಅದು ಬಿಟ್ಟರೆ ಅವ್ರಿಗೆ ಇನ್ನೊಂದು ಜಗತ್ತು ಇರಲ್ಲ. ಹಾಗಾಗಿ ಸಮಯನ ಸದುಪಯೋಗ ಮಾಡಿಕೊಳ್ಳಿ. ಕೆಲಸದ ನಡುವಲ್ಲಿ ಫ್ರೀಯಾಗಿದ್ದಾಗ, ಟೈಮ್ ಸಿಕ್ಕಾಗ ನಿಮ್ಗೆ ಏನು ಇಷ್ಟನೋ ಅದರ ಪ್ರಕಾರ ಕಳೀರಿ. ಸೊ ಮುಂದೆ ಪಶ್ಚಾತ್ತಾಪಗಳಿಗೆ ಅವಕಾಶ ಇರಲ್ಲ. ಇದು ನನ್ನ ಒಂದು ಸಣ್ಣ ಕಿವಿ ಮಾತು.
ಬಾ. ಹಿಡಿ ಹಿಡಿಯೋ ಪ್ರಾಪ್ತಿ. ಬಾ. ಬರೀ ಮೆಟ್ಟ ಬೈಂದಿಲ್ಲ, ಬಾ. ಶಿಶಿ ಮ್ಯಾವ್ ಮಾತಾಡ್ತಿ, ಮ್ಯಾವ್ ಮ್ಯಾವ್ನ. ಹಾ, ಬಂದೆ ಬಂದೆ.